ಶುಭಾಶಯಗಳು ತಿಳಿಸುತ್ತಾ ಇವತ್ತು ಕನ್ನಡದ ಕಪ್ಪು ಕನ್ನಡದ ಹಿಂಪು ಬಾರಸು ಕನ್ನಡ ನಿಮ್ಡಿಮ ಇಡೀ ಮುಳುಬಾಗಲ್ ತಾಲೂಕಿನ ಎಲ್ಲ ಸಡಗರ ಮಾಡ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯದ ಶುಭಾಶಯಗಳು ತಿಳಿಸುತ್ತಾ ಇವತ್ತು ಏನು ಎಲ್ಲ ನನ್ನ ಆಟೋ ಚಾಲಕರು ಎಲ್ಲ ಒಟ್ಟುಗೂಡಿ ಕನ್ನಡ ನಾಡಿನ ಎಲ್ಲ ಮನಸ್ಸುಗಳು ಒಟ್ಟುಗೂಡಿ ಇವತ್ತೇನು ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆಟೋ ಚಾಲಕರಿಗೆ ಈ ಶಾಸಕಗಳಿಂದ ನಿಮಗೆ ಕೃತಜ್ಞತೆ ಸಲ್ಲಿಸುತ್ತಾ ಹಾಗೂ ಇವತ್ತಿನ ಸಾಯಂಕಾಲ ರಸಂಜೆ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಗಾಯಕರಾಗಿದ್ದ ನವೀನ್ ಸಜ್ಜು ಅವರು ಮತ್ತು ರಾಜೇಶ್ ಕೃಷ್ಣನ್ ಅವರು ಮತ್ತು ಪಾವಗಡ ಮಂಜು ಮತ್ತು ನಮ್ಮ ಜಗಪ್ಪ ಅವರು ಕೂಡ ಎಲ್ಲ ಬಂದು ನಮ್ಮನ್ನು ನಮ್ಮನ್ನು ನಿಮ್ಮನ್ನ ನಿಮ್ಮನ್ನು ಮೀಟ್ ಮಾಡಲಿಕ್ಕೆಲ್ಲ ಬರ್ತಾ ಇದ್ದಾರೆ ದಯವಿಟ್ಟು ಎಲ್ಲ ನನ್ನ ಮುಳಬಾಗಲ ತಾಲೂಕನ್ನು ಕನ್ನಡನ ಪರಿಸುವಂಥ ವ್ಯಕ್ತಿಗಳು ಕನ್ನಡನ ಉಳಿಸುವಂಥ ವ್ಯಕ್ತಿಗಳು ಗಡಿನಾಡು ಬಾಗಿರ್ತಕ್ಕಂಥ ನಾವು ಮೂಡ ಭಾಗಲು ಮುಳುಬಾಗ ತಾಲೂಕಿನ ಎಲ್ಲ ಕನ್ನಡ ಮನಸ್ಸುಗಳು ಕೂಡ ನಾವೆಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಕೇಳ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ನನ್ನ ಕನ್ನಡ ಪರ ಸಂಘಟನಾ ಅಧ್ಯಕ್ಷರಿಗೂ ಕನ್ನಡ ಪರ ಸಂಘಟನೆಗಳಿಗೂ ಎಲ್ರಿಗೂ ನಮಸ್ಕರಿಸುವಂತಹ ಸಾಯಂಕಾಲ ರಸಮುಂಜ ಕಾರ್ಯಕ್ರಮ ತುಂಬಾ ಅದೂರಿಯಾಗಿ ಎಲ್ಲ ಪಕ್ಷದ ನಾಯಕರು ಕೂಡ ಬರ್ತಾ ಇದ್ದಾರೆ ಎಲ್ಲ ಕನ್ನಡ ಮನಸ್ಸುಗಳು ಬರ್ತಾ ಇದ್ದಾರೆ ಸೊ ಅದರಿಂದ ತಾವೆಲ್ಲ ಬಂದು ಸಾಯಂಕಾಲ ಈ ಭುವನೇಶ್ವರಿಯ ಕನ್ನಡ ಏನು ಡಿ ವಿ ಜಿ ಗುಂಡಪ್ಪ ಅವರು ಬಂಧಿಸತಕ್ಕಂಥ ಈ ನೆಲವನ್ನು ನನ್ನ ನಟಿ ನಮ್ಮೆಲ್ಲರಲ್ಲಿರ್ತಕ್ಕಂಥ ಸೌಂದರ್ಯ ನಡೆಸ್ತಕ್ಕಂಥ ಮಣ್ಣನ್ನ ನಾವು ಕನ್ನಡದ ಭೂಪಟದಲ್ಲಿ ಇದೀವಿ ಕನ್ನಡಿಸ್ತಿವಿ ಕನ್ನಡವನ್ನ ಪ್ರೀತಿಸ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಕನ್ನಡ ರಾಜ ತಿಳಿಸುತ್ತಾ ಮೀಟ್ ಮಾಡಿ ನಿಮ್ಮನ್ನೆಲ್ಲಾ ನೋಡಿ ನಿಮ್ಮನ್ನೆಲ್ಲ ರಂಜಿಸ್ತಾ ನೀನು ಸಾಕಷ್ಟು ವಿಷಯಗಳನ್ನ ಮಾತಾಡ್ಬೇಕಂತಿದೆ ದಯವಿಟ್ಟು ಎಲ್ಲರೂ ತಪ್ಪದೆ ಎಲ್ಲ ನನ್ನ ಅಕ್ಕ ತಂಗಿಯರು ನನ್ನ ಯುವಕ ಮಿತ್ರರು ಎಲ್ಲ ನನ್ನ ಕನ್ನಡ ಮನುಷ್ಯರು ಕೂಡ ಸಾಯಂಕಾಲ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊತೇ ನಮಸ್ಕಾರ ಯಾರು ಮಿಸ್ ಮಾಡಬೇಡಿ ಬೆಳಿಗ್ಗೆ ಬಂದಿದ್ವಲ್ಲ ಅಂದ್ಬಿಟ್ಟು ಅದಕ್ಕೆ ಸಾಯಂಕಾಲ ಬಂದು ಇದು ನಿಮ್ಮೆಲ್ಲರ ಕಾರ್ಯಕ್ರಮ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ನಮ್ಮ ತಮ್ಮೆ ಮನವಿ ಮಾಡ್ಕೊಂಡ್ರೆ ನಮಸ್ಕಾರ ಮತ್ತೊಮ್ಮೆ ಎಲ್ರೂ ಸಂಜಯ್ ಸೇರೋಣ ಇದೇ